ಹಾಯ್ ಸ್ನೇಹಿತರೆ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಅವಮಾನಗಳಿಗೆ ಅಂಜದಿರಿ, ಬದುಕುವುದು ಕಲಿಯಿರಿ. ಇನ್ನೊಬ್ಬರ ತಾತ್ಸಾರ, ಅಸಡ್ಡೆ, ನಿರ್ಲಕ್ಷ್ಯಗಳು ಯಾವುದೇ ಸಮಯದಲ್ಲೂ ನಿಮ್ಮ ಮಾನಸಿಕ ಶಕ್ತಿಯನ್ನು ಕುಗ್ಗಿಸಬಾರದು. ಅವುಗಳನ್ನೇ ಅಸ್ತ್ರವಾಗಿಸಿಕೊಂಡು ಬದುಕುವುದು ಕಲಿಯಬೇಕು. ಅವಮಾನಗಳು ಬದುಕಿಗೆ ಪ್ರೇರಣೆ ಆದಷ್ಟು ನಮ್ಮಿಂದ ಒಂದೊಳ್ಳೆಯ ಕೆಲಸ ಸಾಧ್ಯವಾಗುತ್ತದೆ. ನಮ್ಮ ಬಳಿ ಏನಿದೆಯೋ ಅದನ್ನು ನೋಡಿದಾಗ ನಮ್ಮ ಜೀವನದ ಅಗತ್ಯಗಳಿಗಿಂತ ಹೆಚ್ಚೇ ನಮ್ಮ ಬಳಿ ಇರುತ್ತದೆ. ನಮ್ಮಲ್ಲಿದ್ದುದನ್ನು ಹುಡುಕಿದಾಗ ಮಾತ್ರ ನಮ್ಮ ಬಳಿ ಇರುವುದು ಕಡಿಮೆ ಎನಿಸುತ್ತದೆ ಮತ್ತು ಅತೃಪ್ತ ಭಾವ ಕಾಡುತ್ತದೆ. ಮೌನ ಆಗಿರಬೇಕು ಅಂತ ಅನಿಸಿದಾಗ ಅಥವಾ ಕೆಲವು ಪರಿಸ್ಥಿತಿಗಳಿಗೆ ನಮ್ಮ ಮೌನ ಅಗತ್ಯವಿದ್ದಾಗ ಮೌನವಾಗಿ ಉಳಿದು ಬಿಡಿ. ಮತ್ತೇನು ಶಬ್ದ ಪ್ರಯೋಗ ಪ್ರಹಾರಗಳನ್ನು ಮಧ್ಯೆ ತಂದು ಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸಿಕೊಳ್ಳಬೇಡಿ. ಮೌನ ಸಮ್ಮತಿಯೂ ಅಲ್ಲ, ದೌರ್ಬಲ್ಯವೂ ಅಲ್ಲ, ಪರಿಸ್ಥಿತಿಯ ನಿಯಂತ್ರಣದ ದಾರಿಯಷ್ಟೇ. ಕಲಿಕೆಯ ಮುಂದೆ ನಾವೆಲ್ಲರೂ ಹೀಗೆ ಅಚ್ಚರಿ ತುಂಬಿಕೊಂಡ ಅನಾಥ ಪಕ್ಷಿಯ ಹಾಗೆ. ಕಲಿಕೆಯ ವಿಷಯಗಳು ಮಾತ್ರ ಸುತ್ತಲಿನ ಬಯಲಿನ ಹಾಗೆ ಅಪಾರ ಮತ್ತು ಅನಂತ. ಕೆಲವನ್ನು ಬಿಟ್ಟಾಗಲೇ ಕೆಲವು ಹುಟ್ಟುತ್ತವೆ. ಅರಿವು ಎಷ್ಟಾದರೂ ಇರಲಿ, ನಮ್ಮೊಳಗೊಂದು ಮುಗ್ಧತೆಯನ್ನು ಸದಾಕಾಲ ಜೋಪಾನ ಮಾಡಿಕೊಂಡರಷ್ಟೇ ಹಗುರವಾಗಿ ಹಾರಲು ಸಾಧ್ಯ. ಹಾರಿದಷ್ಟೇ ಬದುಕು ವಿಸ್ತಾರವಾಗಲು ಸಾಧ್ಯ. ಅತಿ ನೋವಿನ ಸಂಗತಿಗಳೇ ನಮ್ಮ ಕಣ್ತೆರೆಸುತ್ತದೆ ವಿಚಾರಗಳು ಆಗಿರುತ್ತವೆ. ಹೃದಯಕ್ಕೆ ನೋವಾದಾಗ ಆಗಲೇಬೇಕು, ಆದಾಗ ಹೊರತು ತಿಳುವಳಿಕೆ ಬರುವುದಿಲ್ಲ. ಹೀಗೆ ಸಿಕ್ಕ ಅರಿವು ಬಹಳ ಬೆಲೆಯುಳ್ಳದ್ದು ಮತ್ತು ನೋವಾದಾಗ ಹೊರತು ಸಿಗದು. ಹಾಗಾಗಿ ನೋವಿನೊಂದಿಗೆ ಸಿಗುವ ಪಾಠವನ್ನು ನಿರ್ಲಕ್ಷಿಸಬಾರದು. ನಮ್ಮನ್ನು ಹೊಗಳುತ್ತಿರುವ ಸಾವಿರಾರು ಜನರಿಗಿಂತ ತಪ್ಪು ಮಾಡಿದಾಗ ತಿದ್ದುವ ಒಬ್ಬ ಒಳ್ಳೆಯ ಮಿತ್ರ ಮತ್ತು ಗುರು ಇದ್ದರೆ ಸಾಕು. ಹೊಗಳುವ ಜನ ಸಿಗ್ತಾರೆ, ಆದರೆ ಎಡವಿದಾಗ ತಪ್ಪು ತಿದ್ದುವವರು ಮಾತ್ರ ಬೆರಳೆಣಿಕೆಯ ಮಂದಿ ಮಾತ್ರ. ಎಂದಿಗಾದರೂ ಒಂದನೇ ಮೆಟ್ಟಿಲು ಹತ್ತದೆ ಹತ್ತನೆಯ ಮೆಟ್ಟಿಲು ಹತ್ತಲು ಸಾಧ್ಯವೇ? ನಮ್ಮ ಬಯಕೆಗಳಿಗಿಂತ ಶ್ರಮದ ಬೆಲೆ ಹೆಚ್ಚೇ ಇರುತ್ತದೆ. ಶ್ರಮವೇ ಏಣಿ. ಬಯಕೆಗಳ ಸಾಕಾರಕ್ಕೆ ಆ ಏಣಿಯನ್ನು ಒಂದನೇ ಮೆಟ್ಟಿಲಿನಿಂದಲೇ ಹತ್ತಬೇಕು. ಅತ್ಯಂತ ಕಷ್ಟಪಟ್ಟು ಗುಡ್ಡವನ್ನು ಹತ್ತಿದ ಮೇಲೆಯೇ ಅತ್ಯುತ್ತಮ ದೃಶ್ಯವೊಂದು ನೋಡಲು ಸಿಗುತ್ತದೆ. ತ್ರಾಸದಾಯಕ ದಾರಿಯೇ ಸೌಂದರ್ಯವನ್ನು ಮುಂದಿಡುತ್ತದೆ. ನಿಂತಲ್ಲೇ ಕಾಣಸಿಗುವ ಸುಲಭ ಸಂಗತಿಗಳಲ್ಲೇ ಜೀವನ ಮುಗಿಸಿಕೊಂಡರೆ ಅದೊಂದು ಕಲಿಕೆಯೇ ಇಲ್ಲದ ನಷ್ಟವೇ ಸರಿ.
ಎಲ್ಲ ನಮ್ಮವರು ಎನ್ನುವುದು ಭ್ರಮೆ. ನಾನು ನನ್ನದು ಅನ್ನೋದು ಸ್ವಾರ್ಥ. ಅವರು ನನ್ನವರು ಎಂಬುದು ಶುದ್ಧ ಸುಳ್ಳು. ನಿನಗಾಗಿ ನೀನು ಎಂಬುದಷ್ಟೇ ಸತ್ಯ. ಯಾರಿಂದಲೂ ಏನನ್ನೂ ಬಯಸದೆ ಇರುವುದೇ ಸೌಖ್ಯ. ಬದುಕು ಎಂದರೆ ನದಿಯ ಹಾಗೆ, ಕೊನೆಯಿಲ್ಲದ ಪಯಣ. ಯಾವುದೂ ನಮ್ಮ ಜೊತೆ ಶಾಶ್ವತವಾಗಿ ಉಳಿಯುವುದಿಲ್ಲ. ಉಳಿಯುವುದು ಒಂದೇ, ಹೃದಯ ತಟ್ಟಿದ ನೆನಪುಗಳು ಮಾತ್ರ. ಜೀವನ ನಿಮಗೆ ಪ್ರತಿದಿನ ಕಷ್ಟ ಕೊಟ್ಟರೂ ಸೋಲೊಪ್ಪಿಕೊಳ್ಳದೆ ನಗುತ್ತಲೇ ಇರಿ. ಮುಂದೊಂದು ದಿನ ಕಷ್ಟವೇ ಸೋತು ನಿಮ್ಮಿಂದ ದೂರವಾಗುತ್ತದೆ. ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋದು ಎಷ್ಟು ಸತ್ಯವೋ ಹಾಗೆ ಒಳ್ಳೆತನ ನಮ್ಮನ್ನು ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ತುಳಿಯೋಕೆ 100 ಜನ ಇದ್ದರೆ ಕಾಪಾಡೋಕೆ ಮೇಲೊಬ್ಬ ಇರ್ತಾನೆ. ಇವತ್ತು ನೀನು ನನ್ನ ತುಳಿದ್ರೆ ನಾಳೆ ನಿನ್ನ ತುಳಿಯೋನು ಹುಟ್ಟಿಕೊಂಡಿರುತ್ತಾನೆ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯ ಕೆತ್ತಲು ಗುರಿಯ ಹಾದಿಯಲ್ಲಿ ಎದುರಾಗುವ ಅವಮಾನಗಳೆಲ್ಲ ಒಂದೊಂದು ಉಳಿಪೆಟ್ಟು ಇದ್ದಂತೆ. ಬೆಂಕಿಯ ಮತ್ತೊಂದು ಬೆಂಕಿಯಿಂದ ನಂದಿಸಲು ಸಾಧ್ಯವಿಲ್ಲ. ನೀರು ಮಾತ್ರ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ಜೀವನ ಎಷ್ಟು ವಿಚಿತ್ರ, ಕೆಲವರು ಎಷ್ಟು ನೋವು ಕೊಟ್ರೂ ಅವರಿಗೆ ಪ್ರೀತಿ ಸಿಗುತ್ತೆ. ಸಂಬಂಧಗಳು ಹುಟ್ಟೋದು ರಕ್ತದಿಂದ, ಆದರೆ ನಮ್ಮವರು ಅನ್ನೋ ಭಾವನೆಗಳು ಹುಟ್ಟೋದು ಮನಸ್ಸಿನಿಂದ ಮಾತ್ರ. ಆದರೆ ನೋಡುವ ದೃಷ್ಟಿ, ಅರ್ಥ ಮಾಡಿಕೊಳ್ಳುವ ಮನಸ್ಸು, ಮಾತನಾಡುವ ನಾಲಿಗೆ ಸರಿ ಇಲ್ಲದಿದ್ದರೆ ಯಾವ ಸಂಬಂಧಗಳಿಗೂ ಅರ್ಥವೇ ಇರುವುದಿಲ್ಲ. ನಮ್ಮ ಕಷ್ಟಗಳಲ್ಲಿ ಬೇರೆಯವರು ಜೊತೆ ಇರುತ್ತಾರೆ ಎನ್ನುವುದು ಸಿಹಿ ಸತ್ಯ. ನಮ್ಮ ಕಷ್ಟಗಳಲ್ಲಿ ನಮಗೆ ನಾವೇ ಜೊತೆಯಾಗಿರ್ತೀವಿ ಎನ್ನುವುದು ಕಹಿ ಸತ್ಯ. ಅರ್ಥವಾಗದಿದ್ದರೂ.